Hukkeri ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಇವರು ಸಂಕೇಶ್ವರದ ಶ್ರೀ ಶಂಕರಾಚಾರ್ಯ ಮಠಕ್ಕೆ ಭೇಟಿ ನೀಡಿ ಶ್ರೀ ಶಂಕರಲಿಂಗನ ಹಾಗೂ ಶ್ರೀಗಳಾದ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಮಹಾಸ್ವಾಮೀಜಿಯವರ ಆಶೀರ್ವಾದ ಪಡೆದರು. ಬಳಿಕ ಶ್ರಾವಣ ಮಾಸ ಸಮಾಪ್ತಿಯ ನಿಮಿತ್ತ ಅನ್ನ ಸಂತರ್ಪಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಕ್ತರಿಗೆ ಪ್ರಸಾದವನ್ನು ವಿತರಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಂಬರುವ ಹುಕ್ಕೇರಿ ತಾಲೂಕು ವಿದ್ಯುತ್ ಸಂಘ ಚುನಾವಣೆಯ ಪ್ರಚಾರಕ್ಕಾಗಿ ನಾವು ಇವತ್ತು ಶ್ರಾವಣ ಮಾಸದ ನಿಮಿತ್ತ ಸಂಕೇಶ್ವರದ ಶ್ರೀಮಠಕ್ಕೆ ಭೇಟಿ ನೀಡಿ ಮುಂಬರುವ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಕಾರ್ಯಕರ್ತರಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿದೆವು. ಈ ಚುನಾವಣೆಯಲ್ಲಿ ಯಾರ ಜೊತೆನೂ ಕಾಂಪ್ರಮೈಸ್ ಆಗುವುದಿಲ್ಲ. ಈಗ ಪ್ರಚಾರ ಮಾಡೋದೇ ಮಾತ್ರ ಕೆಲಸ, ಮುಂದೆ ನೋಡಬೇಕು. ಸದ್ಯಕ್ಕೆ ನಾವು ದಿವಂಗತ ಅಪ್ಪನಗೌಡ ಪಾಟೀಲರ ಪ್ಯಾನಲ್ಗೆ ಮತಯಾಚನೆ ಮಾಡುತ್ತಿದ್ದೇವೆ. ದಿವಂಗತ ಅಪ್ಪನಗೌಡ ಪಾಟೀಲರ ಆಶೀರ್ವಾದ ಹಾಗೂ ತಂದೆ ಸಚಿವರಾದ ಸತೀಶ್ ಜಾರಕಿಹೊಳಿಯವರ ಮಾರ್ಗದರ್ಶನದಲ್ಲಿ ಮುಂದೆ ನಡೆಯಲಿದ್ದೇವೆ ಎಂದು ಹೇಳಿದರು.
ಇವತ್ತು ಸಂಕೇಶ್ವರ ನಗರದಲ್ಲಿ ಶಂಕರಲಿಂಗ ಮಠಕ್ಕೆ ಶ್ರಾವಣ ಮಾಸದ ಕೊನೆಯ ದಿನವಾಗಿ ಇವತ್ತು ನಾವು ಇಲ್ಲಿ ಮಠಕ್ಕೆ ಭೇಟಿ ನೀಡಿ ಆ, ಗುರುಗಳ ಆಶೀರ್ವಾದ ಪಡೆದು ಆ, ಭಕ್ತರೊಂದಿಗೆ ಒಂದು ಸಮಯ ಒಂದು ಕಳೆದ್ವಿ. ಇದೇ ರೀತಿ ಆ, ಜನರ ಜೊತೆಗೆ ಇರುವಂತ ಅವರ ಆಶೀರ್ವಾದ ಇರ್ಲಂತ ಅವ್ರ ಜೊತೆ ನಾವು ಕೇಳ್ಕೊಂಡಿದ್ವಿ. ಅದ್ರ ಜೊತೆಗೆ ಹುಕ್ಕೇರಿ ನಗರದಲ್ಲಿ ಅಡವಿ ಸಿದ್ದೇಶ್ವರ ಒಂದು ಮಠ ಕೂಡ ಅಲ್ಲಿ ಕೂಡ ನಾವು ಇವತ್ತಿನ ದಿನ ಭೇಟಿ ನೀಡ್ತಾ ಇದೀವಿ. ಮತ್ತು ಅದ್ರ ಜೊತೆಗೆ ಏನು ಈಗಾಗಲೇ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಏನು ಚುನಾವಣೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಬರ್ತಾ ಇದೆ. ಅದರ ಪೂರ್ವ ಸಿದ್ಧತೆಯನ್ನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ- ಸಚಿವರಾದಂತಹ ತಂದೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಎಲ್ಲ ಕಡೆ ನಮ್ಮ ಮುಖಂಡರಾಗಿರ್ಬೋದು, ಕಾರ್ಯಕರ್ತರು ಎಲ್ಲ ಕಡೆ ಆ, ಮತದಾರರನ್ನ ಮೇ- ಭೇಟಿ ಮಾಡಿ ಅವರ ಪರವಾಗಿ ನಮ್ಮ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಏನು ಪ್ಯಾನೆಲ್ ಅನ್ನ ಮಾಡ್ಕೊಂಡಿದ್ದಾರೆ, ಅವರ ಆಶೀರ್ವಾದದೊಂದಿಗೆ ಇವತ್ತು ಕಾರ್ಯಕರ್ತರು ಕಾ ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಆ, ಯಾವುದೇ ರೀತಿ ಒಂದು ಕಾಂಪ್ರಮೈಸ್ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಅದು ಆ, ಇದಾಗುತ್ತೆ. ಅದಕ್ಕೆ ಸದ್ಯ ಪರಿಸ್ಥಿತಿಯಲ್ಲಿ ಚುನಾವಣೆ ಅಂತ ಎಲ್ಲ ತಯಾರಿಯನ್ನ ನಾವು ತಂದೆ ಸತೀಶ್ ಅವ್ರ ಮಾರ್ಗದರ್ಶನದಂತೆ ನಾವು ಎಲ್ಲ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಶ್ರೀಕಾಂತ್ ಹತ್ನೂರಿ, ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಸಂತೋಷ್ ಮುಡ್ಶಿ, ಪುರಸಭೆ ಸದಸ್ಯರಾದ ಅವಿನಾಶ್ ನಲ್ವಡೆ, ಮಹೇಶ್ ಹಟ್ಟಿಹೊಳಿ, ತಬರೇಜ್ ಹಜರತ್ಬಾಯಿ, ರಾಜೇಶ್ ಗಾಯಕ್ವಾಡ್, ಪ್ರಕಾಶ್ ಮೈಲಾಕೆ, ಕಿರಣ್ ಸಿಂಗ್ ರಜಪೂತ್ ಉಪಸ್ಥಿತರಿದ್ದರು.